ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಚಾರ ಏನೆಂದರೆ ಬದಾಮ್ ಗೋಂದು. ಬದಾಮ್ ಗೋಂದಿನ ಉಪಯೋಗ ಏನು, ಅದು ಯಾವ ರೀತಿ ನಾವು ಉಪಯೋಗ ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಸ್ಕ್ರೀನಲ್ಲಿ ಕಾಣಿಸ್ತಾ ಇರುವಂಥದ್ದು ಇದು ಬದಾಮ್ ಗೋಂದು. ನೋಡಿ, ಇದು ಸೇಮ್ ಕಲ್ ಸಕ್ಕರೆ ಅಂತಾರೆ, ಅದು ವೈಟ್ ಆಗಿರುತ್ತೆ, ಇದು ಸ್ವಲ್ಪ ಕಲರು ಬ್ರೌನ್ ಆಗಿ ಬಂದಿದೆ, ಈ ಥರ ಕಲರ್ ಇದೆ. ಇದನ್ನು ನಾವು ಬದಾಮ್ ಗೋಂದ್ ಅಂತ ಹೇಳ್ತೀವಿ ಸ್ನೇಹಿತರೆ. ಹಾಗಾದರೆ ಇದು ಎಲ್ಲಿ ಸಿಗುತ್ತೆ ಸ್ನೇಹಿತರೆ? ಇದು ಗಂತಿ ಅಂಗಡಿಗಳಲ್ಲಿ ಸಿಗುತ್ತೆ. ಅಂದರೆ ದೇವರ ಸಾಮಾನುಗಳು ಸಿಗ್ತಾವಲ್ವ, ಅಂಥ ಅಂಗಡಿಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದು ಬದಾಮ್ ಗೋಂದ್ ಅಂತ ಹೇಳ್ತೀವಿ, ಇಲ್ಲಾಂದರೆ ಬದಾಮ್ ಜೆಲ್ ಅಂತ ಹೇಳಿದರೆ ಅವರೇ ಕೊಡ್ತಾರೆ. ಮತ್ತು ಕಿರಾಣಿ ಅಂಗಡಿಗಳಲ್ಲಿ ಇದು ಸಿಗುತ್ತೆ ಸ್ನೇಹಿತರೆ. ಇದನ್ನು ಯಾವ ಥರ ಯೂಸ್ ಮಾಡಬೇಕು, ಆಗ ಹೇಗೆ ಬಳಕೆ ಮಾಡಬೇಕು ಮತ್ತು ಯಾವುದಕ್ಕೆ ಯೂಸ್ ಆಗುತ್ತೆ ಇವಾಗ ಹೇಳ್ತೀನಿ ನೋಡಿ ಸ್ನೇಹಿತರೆ. ಇದರಲ್ಲಿ ಯಥೇಚ್ಛವಾಗಿ ಫೈಬರ್ ಅಂಶ ಇರೋದರಿಂದ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡಿ ನಮಗೆ ಪೈಲ್ಸ್ ಪ್ರಾಬ್ಲಮ್ ಇದ್ದರೆ ಇದು ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಮತ್ತು ಇದು ಪೈಲ್ಸ್ ಪ್ರಾಬ್ಲಮ್ ಇದ್ದರೆ ಕಡಿಮೆ ಮಾಡುತ್ತೆ. ಅದರಲ್ಲಿ ಮತ್ತು ಕೆಲವೊಬ್ಬರಿಗೆ ಮೋಷನ್ಸ್ ಪ್ರಾಬ್ಲಮ್ ಇರುತ್ತೆ, ಅವಾಗವಾಗ 2 ಡೇಸ್ 3 ಡೇಸ್ಗೂ ಹೋಗ್ತಾ ಇರ್ತಾರೆ. ಆ ಥರದವ್ರು ಕೂಡ ಇದನ್ನು ಡೈಲಿ ನೆನೆಸಿ ಕುಡಿಯೋದ್ರಿಂದ ತುಂಬ ಉಪಯುಕ್ತಕಾರಿಯಾಗಿದೆ ಸ್ನೇಹಿತರೆ. ಮತ್ತು ಎರಡನೇದಾಗಿ ಉರಿ ಮೂತ್ರ. ಉರಿ ಮೂತ್ರ ಪಾಸ್ಗೆ ಹೋದರೆ ಉರಿತಾ ಇರುತ್ತೆ ಮತ್ತು ಗ್ಯಾಪ್ ಗ್ಯಾಪ್ ಆಗಿ ಬರ್ತಾ ಇರುತ್ತೆ. ಅಂಥವ್ರಿಗೂ ಇದು ರಾಮಬಾಣವಾಗಿದೆ. ಇದರಲ್ಲಿ ತುಂಬ ಫೈಬರ್ ಅಂಶ ಇರೋದರಿಂದ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ ಸ್ನೇಹಿತರೆ. ಮತ್ತು ಉಷ್ಣಾಂಶ ಕಡಿಮೆ ಮಾಡೋ ಹೀಟ್, ಯಾರಾದರೂ ನೋಡಿ ಕೆಲವೊಬ್ಬರು ನನಗೆ ಹೀಟ್ ಜಾಸ್ತಿ ಇದೆ ಅಂತ ಹೇಳ್ತಾ ಇರ್ತಾರೆ. ಆ ಹೀಟ್ ಕಡಿಮೆ ಮಾಡೋಕ್ಕೆ ಇದು ತುಂಬ ಉಪಯೋಗಕಾರಿಯಾಗಿದೆ ಸ್ನೇಹಿತರೆ. ಇದು ಮತ್ತು ಜಾಯಿಂಟ್ಸ್ ಪೇನ್ಗೆ ನೋಡಿ ಸ್ನೇಹಿತರೆ, ಇದು ಈ ಥರ ಇರೋ ಬದಾಮ್ ಗೋಂದನ್ನ, ಬದಾಮ್ ಜೆಲ್ನ ಜಾಯಿಂಟ್ಸ್ ಪೇನ್ಗೆ ಯೂಸ್ ಮಾಡಿದರೆ ತುಂಬ ಜಾಯಿಂಟ್ ಪೇನು ಕಡಿಮೆ ಆಗಿರುವಂಥ ಉದಾಹರಣೆ ಇದೆ ಸ್ನೇಹಿತರೆ. ನಾನು ಡೈಲಿ ಯೂಸ್ ಮಾಡ್ತಾಯಿದ್ದೀನಿ, ತುಂಬ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಮತ್ತು ಸ್ಕಿನ್ ಪ್ರಾಬ್ಲಮ್ಸ್ಗೆ ಇದು ಒಳ್ಳೆಯದು. ಇದನ್ನು ನಾವು ಡೈಲಿ ನೈಟ್ ನೆನೆಸಿಟ್ಬಿಟ್ಟು ಮಾರ್ನಿಂಗ್ ಕುಡಿದ್ರೆ ಸ್ಕಿನ್ ಪ್ರಾಬ್ಲಮ್ಗೂ ಒಳ್ಳೆಯದು, ನಾನೀಗ ಹೇಳಿರೋ ಸಮಸ್ಯೆಗಳಿಗೂ ಒಳ್ಳೆಯದು. ಮತ್ತು ಆ ನೆನೆಸಿರೋ ಅಂತಹ ಒಂದನ್ನು ನೆನೆಸಿದರೆ ಅದು ಜೆಲ್ ಥರ ಬರುತ್ತೆ, ಅದನ್ನು ಎತ್ಕೊಂಡ್ಬಿಟ್ಟು ಫೇಸ್ಗೆ ಅಪ್ಲೈ ಮಾಡಿದರೆ ಅದರಲ್ಲಿ ಸ್ಕಿನ್ನಲ್ಲಿರುವಂಥ ಪ್ರಾಬ್ಲಮ್ನು ಸಾಲ್ವ್ ಆಗುತ್ತೆ ಸ್ನೇಹಿತರೆ. ಮತ್ತು ಕೆಲವೊಬ್ರಿಗೆ ಲೇಡೀಸ್ಗೆ ಹೇಳ್ಕೊಳ್ಳಾರ್ದಂಥ ಹೊಟ್ಟೆ ನೋವು ಇರುತ್ತೆ, ಮತ್ತು ಬಿಳಿ ರಕ್ತ ಕಣಗಳು ಕಡಿಮೆ ಇರುತ್ತೆ, ಅಂಥವ್ರಿಗೂ ಕೂಡ ಇದು ತುಂಬ ಉಪಯೋಗಕಾರಿಯಾಗಿದೆ ಸ್ನೇಹಿತರೆ. ಇದನ್ನು ಜಾಸ್ತಿ ಸಮರಲ್ಲಿ ಯೂಸ್ ಮಾಡ್ತಾರೆ, ಬೇಸಿಗೆ ಕಾಲದಲ್ಲಿಯೂ ಕಂಟಿನ್ಯೂ ಆಗಿ ಯೂಸ್ ಮಾಡ್ಬೋದು, ಮತ್ತು ಚಳಿಗಾಲದಲ್ಲಿಯೂ ಯೂಸ್ ಮಾಡ್ಬೋದು. ಚಳಿಗಾಲದಲ್ಲಿ ಒಂದಿನ ಬಿಟ್ಟು ಒಂದಿನ ಕುಡಿದ್ರೆ ತುಂಬ ಉಪಯೋಗಕಾರಿಯಾಗಿರುತ್ತೆ. ಬೇಸಿಗೆ ಕಾಲದಲ್ಲಿ ಡೈಲಿ ನಾವು ಕುಡಿಬೋದು ಸ್ನೇಹಿತರೆ. ಹೇಗೆ ಯೂಸ್ ಮಾಡ್ಬೋದು ಇದನ್ನು, ಬದಾಮ್ ಗೋಂದನ್ನ ಹೇಗೆ ಯೂಸ್ ಮಾಡೋದು ಅನ್ನೋದು ನಾನು ಇವಾಗ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ನಾನು ಇನ್ನೊಂದು ಇದು ತೊಗೊಂಡಿದ್ದೀನಿ, ಇಲ್ಲಿ ಸೇಮ್ ಅದೇ ಥರ ಒಂದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಇದರಲ್ಲಿ ಒಂದು 4 ಬಾದಾಮ್ ಗೋಂದನ್ನು ಈ ಕಡೆ ಹಾಕಿದ್ದೀನಿ. ಆ 4 ಬಾದಾಮ್ ಗೋಂದನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ, ಒಂದು ಅದಕ್ಕೆ ತಕ್ಕಂಥ ನೀರು ಹಾಕಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಅನ್ನೋ ಅಷ್ಟರಲ್ಲಿ ಅದು ಅರಳ್ಕೊಳ್ಳುತ್ತೆ. ಹೂ ಹೇಗೆ ಅರಳುತ್ತೋ ಆ ಥರ ಈ ಬಾದಾಮ್ ಗೋಂದನ್ನು ನಾನು 4 ಹಾಕಿದ್ದೀನಿ. ಜಾಸ್ತಿ ಯೂಸ್ ಮಾಡಬಾರ್ದು. ಒಂದು ದಿನಕ್ಕೆ 3 ಇಲ್ಲ 4 ಮಾತ್ರ ಹಾಕ್ಕೊಂಡ್ಬಿಟ್ಟು ಡೈಲಿ ಮಾರ್ನಿಂಗ್ ಕುಡಿಬೇಕು. ಇದನ್ನು ನೈಟು ನಾನು ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಇದು 8 ಅವರ್ಸ್ ಆದ್ರೂ ನೆನಿಬೇಕು. ನೈಟ್ ನಾನು ಹಾಕಿದರೆ ಬೆಳಗ್ಗೆ ಅನ್ನೋ ಅಷ್ಟರಲ್ಲಿ ಇದೇನಾಗಿರುತ್ತೆ, ಇಲ್ಲಿ ಕಾಣಿಸ್ತಾ ಇರುವಂತಹ ಬಾದಾಮ್ ಗೋಂದು ಈ ನೀರೇ ಕಾಣಿಸಲ್ಲ ಮಾರ್ನಿಂಗ್. ಅದೊಂಥರ ಜೆಲ್, ಅಲೋವೆರಾ ಜೆಲ್ ಥರ ಫುಲ್ ಹರಡ್ಕೊಂಡಿರುತ್ತೆ. ಇದು ಒಂದು ಬಾದಾಮ್ ಗೋಂದನ್ನು ಹಾಕಿದ್ರಾಯಿತು, 2 ಹಾಕಿದ್ರಾಯಿತು, ಫುಲ್ ಅದು ಮೊಗ್ಗು ಥರ ಅಲ್ಲೇ ಹರಳ್ಕೊಂಡು ಒಂಥರ ಹರಳ್ಕೊಂಡು ಚದುರುತ್ತೆ ಸ್ನೇಹಿತರೆ. ಅದನ್ನು ನೈಟ್ ನಾವು ನೆನೆಸಿಟ್ಬಿಟ್ಟು ಮಾರ್ನಿಂಗ್ ಎದ್ದ ತಕ್ಷಣ ಬಾಯಿ ತೊಳ್ಕೊಂಡು ಖಾಲಿ ಹೊಟ್ಟೆಯಲ್ಲೇ ಕುಡಿದ್ರೆ ನಾನು ಹೇಳಿರುವಂತಹ ಎಲ್ಲ ಸಮಸ್ಯೆಗಳಿಗೂ ಇದು ಪರಿಹಾರ ಆಗುತ್ತೆ ಸ್ನೇಹಿತರೆ. ಧನ್ಯವಾದಗಳು.